ಓಕೆ, ಹಣ ಮತ್ತು ಸಾಲ ಈ ಪಾಠದಲ್ಲಿ ಸೊ ನಾವು ಹಣ ಯಾವ ರೀತಿಯಲ್ಲಿ ಡೆವಲಪ್ಮೆಂಟ್ ಆಗ್ತಾ ಬಂತು ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡಿ ಆಗಿದೆ. ಅದು ಲಾಸ್ಟ್ಗೆ ನಾವು ನೋಡಿದಂತಹ ಹಂತ ಯಾವುದು ಅಂತ ಹೇಳಿದ್ರೆ ಅದು ಪ್ಲಾಸ್ಟಿಕ್ ಹಣದ ಬಗ್ಗೆ. ಸೊ ನಾವು ನೆಕ್ಸ್ಟ್ ನೋಡ್ಲಿಕ್ಕಿರುವಂತದ್ದು ಯಾವುದು ಅಂತ ಹೇಳಿದ್ರೆ ಹಣದ ಕಾರ್ಯಗಳ ಬಗ್ಗೆ. ಸ್ಕ್ರೀನ್ ಶೇರ್ ಮಾಡ್ತೇನೆ ಮಕ್ಕಳೇ. ಹಣದ ಕಾರ್ಯಗಳು. ಸೊ ಅದರಲ್ಲಿ ಫಸ್ಟ್ ಒನ್ ಯಾವುದು ಅಂತ ಹೇಳಿದ್ರೆ ಪ್ರಾಥಮಿಕ ಅಥವಾ ಮುಖ್ಯ ಕಾರ್ಯಗಳು. ಬರ್ಕೊಳ್ಳಿ, ಹಣದ ಕಾರ್ಯಗಳಲ್ಲಿ ಫಸ್ಟ್ ಪಾಯಿಂಟ್ ಪ್ರಾಥಮಿಕ ಅಥವಾ ಮುಖ್ಯ ಕಾರ್ಯಗಳು ಅನ್ನೋದಾಗಿ. ಸೊ ಆ ಪ್ರಾಥಮಿಕ ಮತ್ತು ಅಂದ್ರೆ ಫಸ್ಟಿಗೆ ಪ್ರೈಮರಿ ಆಗಿ ಅದು ನಿರ್ವಹಿಸುವಂತಹ ಕಾರ್ಯಗಳು, ಹಣ ನಿರ್ವಹಿಸುವಂತಹ ಪ್ರೈಮರಿ ಕಾರ್ಯಗಳು, ಪ್ರಾಥಮಿಕವಾದಂತಹ ಕೆಲವು ಕಾರ್ಯಗಳು ಯಾವುದು ಅಂತ ಹೇಳಿದ್ರೆ ಸೊ ಅದರಲ್ಲಿ ಎರಡು ಬರ್ತದೆ ವಿಧಗಳು. ಸೊ ಅದರಲ್ಲಿ ಫಸ್ಟ್ ಒನ್ ಯಾವುದು ಅಂತ ಹೇಳಿದ್ರೆ ವಿನಿಮಯ ಮಾಧ್ಯಮ ಅಥವಾ ಸಂದಾಯ ಸಾಧನವಾಗಿ ಹಣ ಕೆಲಸ ಮಾಡ್ತದೆ. ಸೊ ಪ್ರಾಥಮಿಕ ಅಥವಾ ಮುಖ್ಯ ಕಾರ್ಯಗಳಲ್ಲಿ ಫಸ್ಟ್ ಒನ್, ಅದರಲ್ಲಿ ಎರಡು ವಿಧ ಉಂಟು. ಸೊ ಅದರಲ್ಲಿ ಫಸ್ಟ್ ಒನ್ ಯಾವುದು ಅಂತ ಹೇಳಿದ್ರೆ ವಿನಿಮಯ ಮಾಧ್ಯಮ ಅಥವಾ ಸಂದಾಯ ಸಾಧನವಾಗಿ. ಸೊ ವಿನಿಮಯ ಅಂತ ಹೇಳಿದ್ರೆ ಎಕ್ಸ್ಚೇಂಜ್, ಎಕ್ಸ್ಚೇಂಜಿನ ಒಂದು ಮಾಧ್ಯಮವಾಗಿ, ಒಂದು ಟೂಲ್ ಆಗಿ ಹಣ ಕೆಲಸ ಮಾಡ್ತದೆ ಅಂತ ಹೇಳಿ ಹೇಳ್ಬೋದು. ಸರಕುಗಳಂದ್ರೆ ನಾವೀಗ ಪರ್ಚೇಸಿಂಗ್ ಟೈಮ್ ಅಲ್ಲಿ ಅದನ್ನ ಒಂದು ಮಾಧ್ಯಮವಾಗಿ ಬಳಸ್ತೇವೆ, ಒಂದು ಟೂಲ್ ಆಗಿ ಬಳಸ್ತೇವೆ, ಹೌದಾ? ಸೊ ಅದೇ ರೀತಿಯಲ್ಲಿ ಸರಕುಗಳ ಖರೀದಿ ಅಥವಾ ಮಾರಾಟದಲ್ಲಿ ಹಣವನ್ನ ಪಾವತಿ ಮಾಧ್ಯಮವಾಗಿ ನಾವು ಉಪಯೋಗಿಸುವ ಕಾರಣ ಸೊ ಅದು ನಿರ್ವಹಿಸುವಂತ ಕಾರ್ಯವನ್ನ ನಾವೇನ್ ಹೇಳ್ತೇವೆ ಅಂತ ಹೇಳಿದ್ರೆ ವಿನಿಮಯ ಮಾಧ್ಯಮ ಅಥವಾ ಸಂದಾಯ ಸಾಧನ ಅಂತ ಹೇಳಿ ಕರೆಯುವಂಥದ್ದು. ಸೊ ಅಂದ್ರೆ ಪರ್ಚೇಸಿಂಗ್ ಮಾಡುವಂತಹ ಸಂದರ್ಭದಲ್ಲಿರ್ಬೋದು ಅಥವಾ ಏನನ್ನಾದ್ರೂ ಸೇಲ್ ಮಾಡುವಂತಹ ಸಂದರ್ಭದಲ್ಲಿ ನಾವು ಅದನ್ನ ಸಾಧನವಾಗಿ ಬಳಸ್ತೇವೆ. ನೆಕ್ಸ್ಟ್ ಎರಡನೇದು ಯಾವುದು ಅಂತ ಹೇಳಿದ್ರೆ ಪ್ರಾಥಮಿಕ ಕಾರ್ಯದಲ್ಲಿ ಎರಡನೇ ಕಾರ್ಯ ಯಾವುದು ಅಂತ ಹೇಳಿದ್ರೆ ಮೌಲ್ಯ ನಿರ್ಣಯ ಮಾಡುವಂಥದ್ದು. ಸೊ ಬರ್ಕೊಳ್ಳಿ, ಮೌಲ್ಯ ನಿರ್ಣಯ. ಮೌಲ್ಯ ನಿರ್ಣಯ ಅಂತ ಹೇಳಿದ್ರೆ ಇಡೀ ಯಾವುದೇ ಒಂದು ಸರಕಿರ್ಬೋದು, ಸೊ ಅದರ ವ್ಯಾಲ್ಯೂ ಡಿಸೈಡ್ ಆಗುದು ಯಾವುದ್ರಿಂದ ಅಂತ ಹೇಳಿದ್ರೆ ಹಣದಿಂದ. ಅಕಸ್ಮಾತ್ ಹಣ ಇಲ್ಲ ಅಂತ ಹೇಳಿದ್ರೆ ಅದರ ವ್ಯಾಲ್ಯೂ ಅದರದ್ದು ವ್ಯಾಲ್ಯೂ ಡಿಸೈಡ್ ಆಗ್ತಾ ಇರ್ಲಿಲ್ಲ. ಸೊ ಹಣ ಇದ್ದ ಕಾರಣ ಪ್ರತಿಯೊಂದು ಸರಕಿನ ಏನು ವ್ಯಾಲ್ಯೂ ಅಂದ್ರೆ ಮೌಲ್ಯ ನಿರ್ಣಯ ಆಗ್ತದೆ. ಸೊ ಅದರಿಂದ ಹಣ ಮೌಲ್ಯ ನಿರ್ಣಯ ಸಾಧನವಾಗಿ ಕಾರ್ಯವನ್ನ ನಿರ್ವಹಿಸ್ತದೆ ಅಂತ ಹೇಳಿ ಹೇಳ್ಬೋದು. ಕೇವಲ ಸರಕುಗಳದ್ದು ಅಂತ ಹೇಳಿ ಅಲ್ಲ, ಯಾವುದೋ ಒಂದು ವಸ್ತುವಿದ್ದು ಅಂತ ಹೇಳಿ ಅಲ್ಲ, ನೀವು ನಿರ್ವಹಿಸುವಂತಹ ಸೇವೆದ್ದು ಸಹ ಹಾಗೆ. ಅಂದ್ರೆ ನೀವು ಯಾವ್ದಾದ್ರು ಜಾಬಿಗೆ ಹೋದಂತಹ ಸಂದರ್ಭದಲ್ಲಿ ಸಹ ಅದರ ಒಂದು ನಿಮ್ಮ ವ್ಯಾಲ್ಯೂ ಅನ್ನ, ನಿಮ್ಮ ಒಂದು ನೀವು ಮಾಡಿದಂತಹ ಸೇವೆಗೆ, ನೀವು ಮಾಡಿದಂತಹ ಕಾರ್ಯಕ್ಕೆ ವ್ಯಾಲ್ಯೂ ಅನ್ನ ಡಿಸೈಡ್ ಮಾಡುವಂತದ್ದು ಯಾವುದು ಅಂತ ಹೇಳಿದ್ರೆ ಅದು ಹಣ ಆಗಿರ್ತದೆ. ಸೊ ಎಲ್ಲಾ ರೀತಿಯಲ್ಲಿ ಸರಕಿರ್ಬೋದು ಅಥವಾ ಸೇವೆ ಇರ್ಬೋದು, ಆಯ್ತಾ? ಸರಕು ಮತ್ತು ಸೇವೆಗಳ ಮೌಲ್ಯವನ್ನ ನಿರ್ಣಯ, ವ್ಯಾಲ್ಯೂ ಅಂದ್ರೆ ಮೌಲ್ಯ, ಹೌದಾ? ಸೊ ಮೌಲ್ಯವನ್ನ ನಿರ್ಣಯ ಮಾಡುವಂತದ್ದು ಯಾವ್ದ್ರಿಂದ ಅಂತ ಹೇಳಿದ್ರೆ ಹಣದ ರೂಪದಲ್ಲಿ ನಾವು ನಿರ್ಧರಿಸ್ತೇವೆ, ನಿರ್ ಅದರ ರೂಪದಲ್ಲಿ ನಾವು ಹೇಳ್ತೇವೆ. ಸರಕುಗಳ ಮೌಲ್ಯ ನಿರ್ಣಯಕ್ಕೆ ಒಂದು ಸಾಮಾನ್ಯ ಮಾನದಂಡ ಹಣದ ಮೂಲಕ ದೊರಕಿದೆ ಅಂತ ಹೇಳಿ ನಾವು ಹೇಳ್ಬೋದು. ಸೊ ಇದೆರಡು ಅಂದ್ರೆ ವಿನಿಮಯ ಮಾಧ್ಯಮ ಮತ್ತು ಅಥವಾ ಸಂದಾಯ ಸಾಧನ ಮತ್ತು ಮೌಲ್ಯ ನಿರ್ಣಯ. ಒಂದು ನಾವು ಯಾವುದೋ ಒಂದು ವಸ್ತುವನ್ನ ಎಕ್ಸ್ಚೇಂಜ್ ತಕೊಳ್ಬೋದು ಅಥವಾ ಮಾರ್ಬೋದು. ಸೊ ಅದೇ ಅದ್ರಲ್ಲಿ ಸಹ ಹಣ ಒಂದು ಕಾರ್ಯನಿರ್ವಹಿಸ್ತದೆ. ಇನ್ನೊಂದು ಹಣ ಪ್ರತಿಯೊಂದು ವಸ್ತುವಿದ್ದು ಮತ್ತೊಂದು ಪ್ರತಿಯೊಂದು ಸೇವೆದ್ದು ವ್ಯಾಲ್ಯೂವನ್ನ, ಮೌಲ್ಯವನ್ನ ಡಿಸೈಡ್ ಮಾಡುವಂತಹ ಕೆಲಸವನ್ನು ಸಹ ಹಣ ಮಾಡ್ತದೆ. ಸೊ ಇದೆರಡೂ ಸಹ ಹಣದ ಪ್ರಾಥಮಿಕ ಕಾರ್ಯವೂ ಸಹ ಆಗಿರ್ತದೆ ಅಥವಾ ಮುಖ್ಯ ಕಾರ್ಯ ಆಗಿರ್ತದೆ. ಸೊ ಫಸ್ಟ್ ಇದ್ರಲ್ಲಿ ಎರಡದು ನೋಡಿ ಆಗಿದೆ. ನೆಕ್ಸ್ಟ್ ನಾವು ನೋಡ್ಲಿಕ್ಕಿರುವಂತದ್ದು ಹಣದ ಎರಡನೇ ಎರಡನೇ ಕಾರ್ಯ ಯಾವುದು ಅಂತ ಹೇಳಿ ನೋಡುವ. ಸೊ ಇದು ಮೌಲ್ಯ ನಿರ್ಣಯ ಮಾಡುವಂಥದ್ದು. ಹಣದ ಎರಡನೇ ಕಾರ್ಯ. ಸೊ ಅದು ಯಾವುದು ಅಂತ ಹೇಳಿದ್ರೆ ಪೂರಕ ಕಾರ್ಯಗಳು. ಹಣದ ಎರಡನೇ ಕಾರ್ಯ ಪೂರಕ ಕಾರ್ಯಗಳು. ಸೊ ನಿಮಗೆ ಜಸ್ಟ್ ಒನ್ ಮಾರ್ಕ್ಸ್ಗೆ ಹಣದ ಕಾರ್ಯವನ್ನು ಕೇಳುದಿಲ್ಲ. ಅಕಸ್ಮಾತ್ ಕೇಳಿದ್ರು ಅಂತ ಹೇಳಿದ್ರೆ ಎರಡನೇ ಬರಲಿಕ್ಕೆ ನೀವು ಪ್ರಾಥಮಿಕ ಕಾರ್ಯಗಳು ಮತ್ತು ಪೂರಕ ಕಾರ್ಯಗಳು ಅಂತೇಳಿ. ಪ್ರಾಥಮಿಕ ಕಾರ್ಯದಲ್ಲಿ ಎರಡು ಕೇಳಿದ್ರೆ ನೀವು ಬರಲಿಕ್ಕೆ ವಿನಿಮಯ ಮಾಧ್ಯಮ ಮತ್ತು ಮೌಲ್ಯ ನಿರ್ಣಯ ಅಂತೇಳಿ ಬರಲಿಕ್ಕೆ, ಆಯ್ತಾ? ಸೊ ಈಗ ನಾವು ನೋಡ್ಲಿಕ್ಕಿರುವಂತದ್ದು ಎರಡನೇದು ಯಾವುದು ಅಂತ ಹೇಳಿದ್ರೆ ಪೂರಕ ಕಾರ್ಯಗಳು. ಸೊ ಪೂರಕ ಕಾರ್ಯಗಳಲ್ಲಿ ಮೂರು ವಿಧಗಳಿದೆ. ಸೊ ಅದರಲ್ಲಿ ಫಸ್ಟ್ ಒನ್ ಯಾವುದು ಅಂತ ಹೇಳಿದ್ರೆ ವಿಳಂಬಿತ ಸಂದಾಯ ಪ್ರಮಾಣ. ನಾನು ನಾವು ಆಗ ನೋಡಿದ್ವಲ್ಲ ಯಾವುದು ಪ್ರಾಥಮಿಕ, ಅದು ಮೇನ್ ಆಗಿರುವಂತದ್ದು, ಮುಖ್ಯವಾದಂತಹ ಒಂದು ಕಾರ್ಯ ಹಣದ್ದು. ಸೊ ಆ ಮುಖ್ಯ ಕಾರ್ಯ ಅಲ್ಲದೆ ಇನ್ನು ರೀತಿಯ ಕೆಲವೊಂದು ಪೂರಕವಾಗಿರುವಂತಹ ಒಂದು ಅಂದ್ರೆ ವ್ಯವಹಾರ ಕ್ಷೇತ್ರಕ್ಕಿರ್ಬೋದು ಅಥವಾ ನಮ್ಮ ದೈನಂದಿನ ಬದುಕಿನಲ್ಲಿರ್ಬೋದು. ಸೊ ಅದಕ್ಕೆ ಪೂರಕವಾಗಿ ಸಹ ಹಣ ಕೆಲವೊಂದು ಕಾರ್ಯವನ್ನ ನಿರ್ವಹಿಸ್ತದೆ. ಸೊ ಅಂತಹ ಕಾರ್ಯಗಳು ಯಾವುದು ಅಂತ ಹೇಳಿದ್ರೆ ಸೊ ಫಸ್ಟ್ ಒನ್ ವಿಳಂಬಿತ ಸಂದಾಯ ಪ್ರಮಾಣ. ಫಸ್ಟ್ ಒನ್ ವಿಳಂಬಿತ ಸಂದಾಯ ಪ್ರಮಾಣ ಬರ್ಕೊಳ್ಳಿ, ವಿಳಂಬಿತ ಸಂದಾಯ ಪ್ರಮಾಣ. ಸೊ ನಿಮಗೆ ಹೆಸರಲ್ಲೇ ಗೊತ್ತಾಗ್ತದೆ ವಿಳಂಬಿತ ಸಂದಾಯ ಪ್ರಮಾಣ ಅಂತ ಹೇಳಿ. ಅಂದ್ರೆ ಏನು ಅಂತ ಹೇಳಿದ್ರೆ ಹಣದ ಹಣವು ಭವಿಷ್ಯದಲ್ಲಿನ ವ್ಯವಹಾರ ಮತ್ತು ಸಂದಾಯಗಳಿಗೆ ಸಹ ಸಹಾಯಕವಾಗಿದೆ. ಅಂದ್ರೆ ಹಣ ಅನ್ನುವಂಥದ್ದು ನಮಗೆ ನಮ್ಮ ಬದುಕಿನ ಪ್ರತಿ ಸ್ಟೆಪ್ ಅಲ್ಲಿ ಸಹ ನಮಗೆ ಅದು ಬೇಕೇ. ನಮಗೆ ನಮ್ಮ ಜೀವನದುದ್ದಕ್ಕೂ ಹಣ ಬೇಡ ಅಂತ ಹೇಳಿ ಆಗುದಿಲ್ಲ, ಹೌದಾ? ಸೊ ಪ್ರತಿ ಒಂದು ಸ್ಟೆಪ್ ಅಲ್ಲಿ ಸಹ ನಮಗೆ ಮನಿ ಅನ್ನುವಂಥದ್ದು ಬೇಕೇ ಬೇಕಾಗಿರ್ತದೆ. ಸೊ ಅಂತಹ ಸಂದರ್ಭದಲ್ಲಿ ವ್ಯವಹಾರ ಮತ್ತು ಸಂದಾಯಗಳಿಗೂ ಸಹ ಇದು ಸಹಾಯಕ ಆಗಿರ್ತದೆ. ಸಾಲ ಪಡೆದವರು ನಿರ್ದಿಷ್ಟ ಪ್ರಮಾಣದ ಹಣವನ್ನು ನಿರ್ ಭವಿಷ್ಯದಲ್ಲಿ ನಿಗದಿತ ದಿನಾಂಕದಂದು ಮರಿ ಮರುಪಾವತಿ ಮಾಡುವ ಕರಾರಿನ ಮೇಲೆ ಸಾಲವಾಗಿ ಪಡೆಯಬಹುದು.
ಹೌದಾ? ಸೊ ಅದೇ ರೀತಿ ವ್ಯಕ್ತಿಯೊಬ್ಬನು ಸದ್ಯದಲ್ಲಿ ಸರಕುಗಳನ್ನ ಕೊಂಡು ಅವುಗಳ ಹಣವನ್ನ ಮುಂದಿನ ನಿರ್ದಿಷ್ಟ ದಿನಾಂಕದಂದು ಸಂದಾಯ ಮಾಡಬಹುದು. ಹಣದ ಬಳಕೆಯಿಂದ ಈ ರೀತಿಯಾದ ವಿಳಂಬದ ಪಾವತಿ ಅನುಕೂಲ ಆಗಿರ್ತದೆ. ಅಂದ್ರೆ ಹೆಸರಲ್ಲೇ ನಿಮಗೆ ಗೊತ್ತಾಗ್ತದೆ ವಿಳಂಬಿತ ಸಂದಾಯ ಪ್ರಮಾಣ. ಸೊ ಎರಡು ರೀತಿಯಲ್ಲಿ ಆಗ್ತದೆ. ಒಂದು, ನೀವು ಸಾಲ ಪಡ್ಕೊಳ್ಳುವಾಗ, ಸೊ ನೀವು ಬ್ಯಾಂಕಿನ ಸಾಲ ಪಡ್ಕೊಳ್ಳುವಾಗ ಅಲ್ಲಿ ಕೊಟ್ಟಿರ್ತಾರೆ ರಿಸ್ಟ್ರಿಕ್ಷನ್ಸ್, ಯಾವ ಟೈಮಿನೊಳಗೆ ಎಷ್ಟು ಹಣವನ್ನ ನೀವು ಪಾವತಿ ಮಾಡ್ಬೇಕು, ಬಡ್ಡಿ ಅಸಲು. ಕಟ್ಟಾಯ್ತು ಮಕ್ಳೇ, ಆ ಇದು ಕ್ಲಾಸಿಂದ ಹೋಗ್ಬೇಡಿ, ಅದು ರೀಕನೆಕ್ಟ್ ಆಗ್ತದೆ. ಸ್ವಲ್ಪ ಇವತ್ತು ನೆಟ್ವರ್ಕ್ ಸಮಸ್ಯೆ ಉಂಟು, ಲಾಸ್ಟ್ ಕ್ಲಾಸ್ ಅಲ್ಲಿ ಏನು ಆಗ್ಲಿಲ್ಲ. ಒಂದ್ ನಿಮಿಷ. ಓಕೆ, ಆ ಹಣದ ಸೊ ನಾವು ಎರಡನೇ ಕಾರ್ಯವನ್ನು ನೋಡ್ತಿದ್ದೆವು, ಪೂರಕ ಕಾರ್ಯಗಳು. ಸೊ ಆ ಪೂರಕ ಕಾರ್ಯಗಳಲ್ಲಿ ಒಂದನೇದು ಯಾವುದು ಅಂತ ಹೇಳಿದ್ರೆ ವಿಳಂಬಿತ ಸಂದಾಯ ಪ್ರಮಾಣ. ಸೊ ವಿಳಂಬಿತ ಸಂದಾಯ ಪ್ರಮಾಣ ಅಂತ ಹೇಳಿದ್ರೆ ಏನು ಅಂತ ಹೇಳಿ ಸೊ ಹೇಳ್ತಾ ಇದ್ದೆ ನಾನು. ಸೊ ಏನು ಅಂತ ಹೇಳಿದ್ರೆ ಸಾಲವನ್ನ ಪಡ್ಕೊಳ್ಳುವಂತ, ಬ್ಯಾಂಕ್ ಸಾಲವನ್ನ, ಬ್ಯಾಂಕಿಂದ ನೀವು ಸಾಲವನ್ನ ತಕೊಂಡ್ರೆ ಅಥವಾ ಯಾವುದೇ ಒಬ್ಬ ವ್ಯಕ್ತಿಯಿಂದ ನೀವು ಸಾಲ ತಕೊಂಡ್ರೆ ಸಾಲ ತಕೊಂಡ್ರೆ ದಾನ ಬೇರೆ ಸಾಲ ಬೇರೆ ನೆನಪಿಟ್ಕೊಳ್ಳಿ. ದಾನವನ್ನ ವಾಪಸ್ ಕೊಡ್ಲಿಕ್ಕೆ ಇರುವುದಿಲ್ಲ, ಹೌದಾ? ಸಾಲವನ್ನು ಒಂದ್ ನಿಮಿಷ ಮಕ್ಳೇ, ಯಾರೋ ಒಬ್ರು ಲೆಫ್ಟ್ ಆದಾಗೆ ಕಾಣ್ತದೆ, ಯಾರು ಅಂತ ಗೊತ್ತಿಲ್ಲ ನಂಗೆ. ಯಾರೋ ಒಬ್ರು ಲೆಫ್ಟ್ ಆಗಿದ್ದಾರೆ, ನೋಡುವ ಯಾರು ಅಂತ ಹೇಳಿ. ಯಾರು ಅಂತ ಹೇಳಿ ಅಷ್ಟು ಗೊತ್ತಾಗ್ತಿಲ್ಲ, ಯಾರೋ ಒಬ್ರು ಲೆಫ್ಟ್ ಆಗಿದ್ರು, ಆಗ ಒಂಬತ್ತು ಜನ ಇದ್ರು. ಓಕೆ, ಸೊ ಸಾಲವನ್ನ ಪಡ್ಕೊಳ್ಳುವಂತಹ ಸಂದರ್ಭದಲ್ಲಿ ಆ ಏನು ಆ ರೀತಿಯಲ್ಲಿ ಕೆಲ ಏನು ಫಿಕ್ಸ್ಡ್ ಇರ್ತದೆ, ನೀವು ಯಾವುದೇ ಡೇಟಿನಂತೂ ಕಟ್ಟಬೇಕು, ಹೇಗೆ ಕಟ್ಟಬೇಕು ಅಂತ ಹೇಳಿ, ಆಯ್ತಾ? ಸೊ ಅದೇ ರೀತಿಯಲ್ಲಿ ಕೆಲವು ಅಂಗಡಿಗಳಲ್ಲಿ ಆ ರೀತಿಯ ವ್ಯವಸ್ಥೆ ಇರ್ತದೆ. ನೀವು ಹಣ ಇದು ಪರ್ಚೇಸ್ ಮಾಡಿದ ಕೂಡಲೇ ನಿಮಗೆ ಹಣ ಕೊಡ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಡೇಟ್ ಅನ್ನ ಬರೆಸಿ ಇಷ್ಟು ಡೇಟ್ನ ಒಳಗೆ ನೀವು ಹಣ ಕೊಡ್ತೇನೆ ಅಂತ ಹೇಳಿ ಬರ್ಕೊಳ್ ಏನು ವಸ್ತುವನ್ನ ಪಡ್ಕೊಳ್ಬಹುದು. ಆ ವ್ಯವಸ್ಥೆ ಹಣದಲ್ಲಿ ಇದೆ. ಸೊ ಅದೇ ಮಕ್ಳ ಕ್ಲಾಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ತುಂಬಾ ನೆಟ್ವರ್ಕ್ ಸಮಸ್ಯೆ ಉಂಟು. ಇನ್ನೊಮ್ಮೆ ಎಲ್ಲಿಯಾದ್ರೂ ಅಕಸ್ಮಾತ್ ಇನ್ನು ಕಟ್ಟ ಆದ್ರೆ ನಾನೇನ್ ಮಾಡ್ತೇನೆ ಅಂದ್ರೆ ನಿಮಗೆ ರೆಕಾರ್ಡ್ ಮಾಡಿ ಕಳಿಸ್ತೇನೆ, ಆಗ್ಬೋದಾ? ಯಾರಾದ್ರೂ ಒಬ್ರು ಒಪಿನಿಯನ್ ಹೇಳಿ. ಆನ್ಲೈನ್ ಕ್ಲಾಸ್ ಅಂದ್ರೆ ಇನ್ನೊಮ್ಮೆ ಎಲ್ಲಾರು ಕಟ್ಟಾದ್ರೆ ಮಾತ್ರ.
ಆದಿತಾ ಅಲ್ಲ, ಆನ್ಲೈನೇ ಮಾಡೋಣ ಸ್ವಲ್ಪ ಮತ್ತೆ ಬೇಕಿದ್ರೆ. ರೆಕಾರ್ಡಿಂಗ್ ಆದಿತಾ, ಆನ್ಲೈನೇ ಆದಿತಾ? ಯಾರಿಲ್ಲ, ಕೇಳುದಿಲ್ಲ ಮಕ್ಕಳೇ? ಹಾ, ನಿತೀಶ್ ರೈಸ್.
ಆನ್ಲೈನ್ ಆಗ್ಬೋದು.
ಕೇಳ್ತಿಲ್ಲ ಅಣ್ಣ, ಕೇಳ್ತಾ ಇಲ್ಲ. ನಿತೇಶ್ ರೈಸ್ ಹ್ಯಾಂಡ್ ಮಾಡಿ.
ಆನ್ಲೈನ್ ಕ್ಲಾಸ್ ಆಗ್ಬೋದು.
ಹಾ, ಯಾರಾದ್ರೂ ಒಬ್ರು ಹೇಳಿ, ರೆಕಾರ್ಡಿಂಗ್ ಆದೀತಾ ಅಲ್ಲ ಮತ್ತೆ ಸಂಜೆ ಯಾವಾಗಾದ್ರೂ ಎಷ್ಟೊತ್ತಿಗಾದ್ರೂ ಆನ್ಲೈನ್ ಮಾಡುವನ? ಯಾರಾದ್ರೂ ಒಬ್ರು. ಕೇಳ್ತಿಲ್ಲ ನಂಗೆ. ಆನ್ಲೈನ್ ಆಗ್ಬೋದು, ಆನ್ಲೈನ್ ಆಗ್ಬೋದಾ ಅಥವಾ ಚಾಟ್ ಮಾಡಿ.
ಆಗ್ಬೋದು.
ಆ ಯಾವುದು ಯಾವ್ದಾಗ್ಬೋದಮ್ಮ ಭಾಗ್ಯ?
ಆಗ್ಬೋದು. ಆನ್ಲೈನ್ ಕ್ಲಾಸ್ ಆಗ್ಬೋದು.
ಆಗ್ಬೋದಾ? ಈಗ ಕಟ್ ಆಗ್ತಾ ಉಂಟುಮ್ಮ. ಸೊ ಇನ್ನೊಮ್ಮೆ ಕಟ್ ಆದ್ರೆ ನಾನು ಸಂಜೆ ಐದು ಗಂಟೆಗೆ ಕ್ಲಾಸ್ ಮಾಡ್ತೇನೆ, ಆಗ್ಬೋದಾ? ಅಂದ್ರೆ ಈಗ ತುಂಬಾ ಗಾಳಿ ಬರ್ತಾ ಉಂಟು, ಹಾಗೆ ಏನೋ ಗೊತ್ತಿಲ್ಲ.
ಆಗ್ಬೋದು.
ಆಗ್ಬೋದಾ? ಹಾಗಾದ್ರೆ ಈಗ ನಾನು ಕ್ಲಾಸ್ ಎಂಡ್ ಮಾಡ್ತೇನೆ.